ಎಳಮಾರನಳ್ಳಿ ಆನಂದ್ ಅಂತ ನನ್ನ ಹೆಸರು ಕೋಲಾರ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯನಿದ್ದೇನೆ ಇವತ್ತು ಕೋಲಾರ ನಗರದಲ್ಲಿ ಟಿಪ್ಪು ಸೆಕ್ಯುಲರ್ ಸೇನೆ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಆಸಿಫ್ ಸರ್ ರವರ ನೇತೃತ್ವದಲ್ಲಿ ಇವತ್ತು ಕೋಲಾರ ನಗರದಲ್ಲಿ ಟಿಪ್ಪು ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ ನಾಡಿನ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಟಿಪ್ಪು ಸುಲ್ತಾನ್ರವರ ಬದುಕು ಬೆಳವಣಿಗೆ ಅವರು ಈ ಸಮಾಜಕ್ಕೆ ಕೊಟ್ಟಂಥ ಒಂದು ಸಂದೇಶ ಇರ್ಬೋದು ಸಾಧನೆ ಇರ್ಬೋದು ಅವರ ದೇಶಭಕ್ತಿ ಇರ್ಬೋದು ಈ ಎಲ್ಲ ವಿಚಾರಗಳ ಬಗ್ಗೆ ಉಪನ್ಯಾಸ ನೀಡಲು ಬೆಂಗಳೂರಿಂದ ಬಿ ಗೋಪಾಲ್ ಸರ್ ಆಗಮಿಸಿ ನೀಡಿದರು ಜೊತೆಗೆ ಈ ಜಯಂತಿಯಲ್ಲಿ ಕೋಲಾರ ನಗರದ ನಗರಸಭೆಯಲ್ಲಿ ಕೆಲಸ ಮಾಡೋಂಥವರು ಕಸಗುಡಿಸೋರಿರ್ಬೋದು ಅಥವಾ ಮಲಾಯ್ತ ಮಲಗುಂಡಿ ಈ ಕೆಲಸ ಮಾಡೋವಂಥವ್ರು ಇರ್ಬೋದು ಬೇರೆ ಬೇರೆ ಎಲ್ಲ ವರ್ಗದ ಜೊತೆಗೆ ಮುಸಲ್ಮಾನ್ ವರ್ಗದ ಎಲ್ಲ ಜನರಿಗೂ ಸಹ ಒಂದು ಆಹಾರದ ಕಿಟ್ಟನ್ನು ಸಾವಿರ ಜನಕ್ಕೆ ಆಹಾರದ ಕಿಟ್ಟನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ ಏನಂದರೆ ಇವತ್ತು ಕಿತ್ತು ತಿನ್ನ ಸಮಾಜದಲ್ಲಿ ಹಂಚಿ ತಿನ್ನಬೇಕು ಅನ್ನೋ ಒಂದು ಆ ಯೋಜನೆ ಇದೆಯಲ್ಲ ಅದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಆಸೀಫ್ರವರಿಗೆ ಮತ್ತು ಅವರ ಎಲ್ಲ ಟೀಮ್ಗೆ ಎಲ್ಲ ಪದಾಧಿಕಾರಿಗಳಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ ಇಂತಹ ಮಹತ್ ಕಾರ್ಯಗಳು ಇನ್ನೂ ಹೆಚ್ಚೆಚ್ಚಿಗೆ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ರವಾನೆ ಮಾಡಲಿ ಅವರಿಗೆ ಆ ಭಗವಂತ ಇವರಿಗೆ ಮತ್ತಷ್ಟು ಶಕ್ತಿ ಕೊಡಲಿ ಇಂಥ ಸೇವಾ ಕಾರ್ಯಗಳನ್ನು ಮಾಡೋದಕ್ಕೆ ಸುಮಾರು ಜನ ಬಡಬಗ್ಗರು ಭೇದ ಭಾವವಿಲ್ಲದೆ ಭೇದವಿಲ್ಲದೆ ಎಲ್ಲರಿಗೂ ಸಹ ಸಮಾನತೆಯಿಂದ ಒಂದು ಆಹಾರ ಕಿಟ್ಟುಗಳನ್ನು ಕೊಡುವ ಮುಖಾಂತರ ಜೊತೆಗೆ ಈ ಟಿಪ್ಪು ಸೆಕ್ಯುಲರ್ ಸೇನೆ ಏನಿದೆ ಇವರು ಕೆಲವು ಗಲ್ಲಿಗಳಿಗೆಲ್ಲ ಹೋಗಿ ವಿದ್ಯಾ ವಿದ್ಯಾಭ್ಯಾಸದ ಬಗ್ಗೆ ಸರ್ಕಾರದ ಸವಲತ್ತುಗಳನ್ನ ಪಡೆಯೋ ವಿಚಾರದಲ್ಲೇ ಆಗಲಿ ಬದುಕು ಹೇಗೆ ಕಟ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಾಗಾರಗಳನ್ನು ಸಹ ಮಾಡಿದ್ದಾರೆ ನಾನು ಸಹ ಅವರ ಜೊತೆಯಲ್ಲಿ ಕೆಲವೊಂದು ಸಾರಿ ಭಾಗವಹಿಸಿದ್ದೇನೆ ಮತ್ತಷ್ಟು ಆಸಿಪ್ರವರಿಗೆ ಈ ಭಗವಂತ ಅಥವಾ ಕೋಲಾರ ಜಿಲ್ಲೆಯ ಜನತೆ ಅಥವಾ ಶಾಸಕರಿರ್ಬೋದು ಲೋಕಸಭಾ ಸದಸ್ಯರಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳು ಜಿಲ್ಲಾ ರಕ್ಷಣಾ ಅಧಿಕಾರಿಗಳು ಅಥವಾ ಜಿಲ್ಲಾ ಪಂಚಾಯತ್ ಸಿಇಒ ಇರ್ಬೋದು ನಗರಸಭೆ ಕಮಿಷನರ್ ಇರ್ಬೋದು ಅಧ್ಯಕ್ಷರುಗಳಿರ್ಬೋದು ಇಂಥ ಸೇವಾ ಕಾರ್ಯ ಮಾಡೋಂಥವ್ರನ್ನ ಗುರುತಿಸಿ ಇವರಿಗೆ ಮತ್ತಷ್ಟು ಉತ್ಸಾಹ ಶಕ್ತಿ ತುಂಬಂಥ ಕೆಲಸ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳಿಂದ ಆಗಬೇಕು ಇದು ಬೇರೆ ಬೇರೆ ಕಡೆನೂ ಸಹ ಈ ಥರದ ಕಾರ್ಯಕ್ರಮಗಳು ನಡೀಬೇಕು ಅಂತ ಹೇಳಿ ನಾನು ಈ ಟಿಪ್ಪು ಜಯಂತಿಯ ಪರವಾಗಿ ನಾಡಿನ ಜನತೆಗೆ ಶುಭ ಕೋರುತ್ತಾ ಮತ್ತೊಮ್ಮೆ ಟಿಪ್ಪು ಶಿಕ್ಲರ ಸೇನೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಅವರಿಗೂ ಅಭಿನಂದನೆಗಳು ತಿಳಿಸ್ತಾರೆ ಮಾಡಂಥ ನಾಯಕರುಗಳು ಬಂದಿದ್ದರು ಜೊತೆಗೆ ಬೆಂಗಳೂರಿಂದ ಬಿ ಗೋಪಾಲ್ ಅಂತ ಅವರು ತುಂಬ ದೊಡ್ಡ ವ್ಯಕ್ತಿ ಹಲವಾರು ಲಕ್ಷಾಂತರ ಜನರನ್ನು ಸಂಘಟನೆ ಮಾಡಿ ಕಾರ್ಯಕ್ರಮಗಳು ಮಾಡಿದಂಥ ವ್ಯಕ್ತಿ ಗೋಪಾಲ್ ಸರ್ ಅಂಥ ಮಹಾನೀರೆಲ್ಲ ಬಂದಿದ್ದರು ಕೆಲವು ಜನಪ್ರತಿನಿಧಿಗಳು ಬಂದಿದ್ರು ಬಂದಿದ್ದರು ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೋರಿಸಿಕೊಂಡಂಥ ಹಲವಾರು ನಾಯಕರುಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು ಈ ದಿವಸ ಏನು ನಮ್ಮ ಕೋಲಾರ ಜಿ ಟಿ ನ ಚೆನ್ನೈ ರಂಗಮಂದಿರದಲ್ಲಿ ಏನು ಟಿಪ್ಪು ಸುಲ್ತಾನ್ ಅವರ ಇನ್ನೂರ ಐವ ಇಪ್ಪ ಇಪ್ಪತ್ತೈದನೇ ಜಯಂತಿಯನ್ನು ಆಚರಣೆ ಮಾಡಿದ್ವಿ ಈ ಕಾರ್ಯಕ್ರಮ ಸಾವಿರಾರು ಜನಕ್ಕೆ ಸಾವಿರಾರು ಜನ ಸೇರಿ ಈ ನಮ್ಮ ವೇದಿಕೆಯಲ್ಲಿ ಹಾಸನಾಗಿ ನಮ್ಮ ಗಣ್ಯರು ಬಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಅದುರಿಗೆ ಮಾಡಬೇಕು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿಸಬೇಕು ಅಂತದ್ದು ನನ್ನ ಉದ್ದೇಶ ಇದೆ ಇನ್ನೊಂದು ಮುಂದಿನ ಬರೋ ಟಿಪ್ಪು ಜಯಂತಿ ಹೊತ್ತಲ್ಲಿ ನಾನು ಕೋಲಾರಲ್ಲಿ ಒಂದು ಮಸೀದಿ ಒಂದು ಮಂದಿರ ಕಟ್ಟಬೇಕು ಒಂದೇ ಜಾಗದಲ್ಲಿ ನಾನು ತೀರ್ಮಾನ ಮಾಡಿದ್ದೀನಿ ದೇವರ ಆಶೀರ್ವಾದದಿಂದ ಅದು ಕಟ್ಟೆ ಕಟ್ಟೆ ನೆಕ್ಸ್ಟು ಅಲ್ಲೇ ಟಿಪ್ಪು ಜಯಂತಿ ಮಾಡ್ತೀನಿ ಅಂತ ಈ ಎಲ್ಲ ಜನಪ್ರತಿನಿಧಿಗಳಿಗೆ ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ सभुले <laughs> अच्छा <laughs> हेलींदे તમે આ વાત સમજજો દે ભાઈ